ಸಾವಿರದ ಒಂಬೈನೂರ ಎಂಬತ್ತಾರು ಜುಲೈ ಆರನೇ ತಾರೀಕು ಅವರು ಈ ಇಹಲೋಕವನ್ನು ತ್ಯಜಿಸಿದಾಗಲೂ ಸಹ ಅವರು ಸಂಸದ ಮಟ್ಟಕ್ಕೆ ಇಷ್ಟೊಂದು ದೀರ್ಘಾವಧಿಯಲ್ಲಿ ಅಧಿಕಾರದಲ್ಲಿ ಉಳಿಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಇಲ್ಲ ಅವ್ರ ಯೋಗ್ಯತೆ, ಅವರ ಅರ್ಹತೆ, ಅವ್ರ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಸಾವಿರದ ಸಮಿತಿ ರಚನೆ ಆದಾಗ ಏನು ನಮ್ಮ ಈ ದೇಶದಲ್ಲಿ ತುಳಿತಕ್ಕೊಳಗಾಗಿರುವ ಸಮುದಾಯಗಳಿಗೆ ಕಡ್ಡಾಯವಾಗಿ ಉದ್ಯೋಗದಲ್ಲಿ ಆಗ್ಬೋದು, ಶಿಕ್ಷಣದಲ್ಲಾಗ್ಬೋದು ಮೀಸಲಾತಿಯನ್ನು ಕೊಡ್ಲೇಬೇಕು. ಯಾಕಂತಂದ್ರೆ ಈ ಅವಕಾಶ ಸರ್ಕಾರ ಆಡಳಿತವನ್ನು ಮಾಡಿದ್ರು. ಆನಂತರ ಸರ್ಕಾರ ಬದಲಾವಣೆ ಆದ್ರೂ ಸಹ ಅವರು ಏನು ಸಂಯುಕ್ತ ಸರ್ಕಾರ ಬಂದಾಗಲೂ ಸಹ ಈ ದೇಶದ ಸಚಿವರಾಗಿ ಮುಂದುವರಿತಾರೆ. ಯಾಕೆ ಅಂತಂದ್ರೆ ಅವರ ಅವರ ನಾಲೆಡ್ಜು, ಅವರ ಅನುಭವ, ಅವರ ಜ್ಞಾನ ಸಂಪತ್ತು ಅಷ್ಟು ಅಷ್ಟೊಂದಿತ್ತು. ಹಾಗಾಗಿ ಸಂಯುಕ್ತ ಸರ್ಕಾರ ಬಂದಾಗಲೂ ಸಹ ಅವ್ರನ್ನ ಸಚಿವರ ಹುದ್ದೆಯಿಂದ ಮುಂದುವರಿಸ್ತಾರೆ. ಸೊ ಹಾಗಾಗಿ ಒಂದು ಮುಖ್ಯವಾಗಿ ನೆನೆಸ್ಕೊಳ್ಬೇಕಾದದ್ದು ಏನಂತಂದ್ರೆ, ಅವತ್ತಿನ ಪ್ರಧಾನಿಗಳು ಈ ದೇಶದಲ್ಲಿ ಇದ್ದಂತ ಜನಗಳಿಗೆ ಅವತ್ತಿಗೆ ಒಂದು ನಮ್ಗೆ ಒಂದು ಮೂವತ್ತೈದರಿಂದ ನಲವತ್ತು ಕೋಟಿ ಜನಸಂಖ್ಯೆ ಇತ್ತು. ಬರಗಾಲ ಬಹಳ ಜೋರಾಗಿತ್ತು ದೇಶದಲ್ಲಿ. ಇರುವಂತ ಜನರಿಗೆ ಊಟ ಹಾಕೋದಿಕ್ಕೂ ನಮ್ಮಲ್ಲಿ ಆಹಾರ ಉತ್ಪಾದನೆ ಮಾಡ್ಲಿಕ್ಕೆ ಬಹಳಷ್ಟು ತೊಂದರೆ ಇರ್ತದೆ. ಅಂತ ಸಂದರ್ಭದಲ್ಲಿ ಆ ಮಾನ್ಯ ಪ್ರಧಾನಿ, ಅವತ್ತಿನ ಪ್ರಧಾನಿಯವರು ಇವ್ರನ್ನ ಕರೀತಾರೆ. ಕರೆದು, ಇಲ್ಲ ಈ ದೇಶಕ್ಕೆ ಕೃಷಿ ಸಚಿವರಾಗಿ ನೀವೇ ಬರಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಇಲ್ಲ, ನನ್ಗೆ ಆಲ್ರೆಡಿ ಬೇರೆ ನನ್ಗೆ ಪೋರ್ಟ್ಫೋಲಿಯೋ ಕೊಟ್ಟಿದ್ದೀರಾ, ಅದನ್ನೇ ನಿಭಾಯಿಸ್ತಾ ಇದ್ದೀನಿ, ನನ್ಗೆ ಬೇಡ ಅಂತ ಹೇಳ್ತಾರೆ. ಆದ್ರೆ ಈ ಪೋರ್ಟ್ಫೋಲಿಯೋನ ನಿಮ್ಮಷ್ಟು ಸಮರ್ಥವಾಗಿ ನಿಭಾಯಿಸಿ ಈ ದೇಶದಲ್ಲಿರುವಂತ ಬರಗಾಲದ ಪರಿಸ್ಥಿತಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಏನು ಈ ದೇಶದಲ್ಲಿ ಬರಗಾಲದ ಪರಿಸ್ಥಿತಿ ಇತ್ತು ಅದನ್ನ ಹೊರಗೆ ತರಬೇಕು ಅಂತಂದ್ರೆ ನೀವೇ ಈ ದೇಶದ ಕೃಷಿ ಸಚಿವರಾಗಬೇಕು ಅಂತ ಹೇಳಿ ಫೋರ್ಸ್ಫುಲಿ ಅವ್ರನ್ನ ಪ್ರಧಾನಿಗಳು ಕರೆದು ಪರ್ಸನಲ್ ರಿಕ್ವೆಸ್ಟ್ ಮಾಡಿ ಆ ಖಾತೆನ ಅವ್ರು ವಹಿಸ್ತಾರೆ. ಬಹುಶಃ ಅಷ್ಟು ಸುಲಭ ಸುಲಭವಾಗಿ ಒಂದು ಪ್ರಧಾ ಒಂದು ದೇಶದ ಪ್ರಧಾನಿ ಕರೆದು ಒಂದು ಜವಾಬ್ದಾರಿನ ವಹಿಸ್ತಾರೆ ಹೆಚ್ಚುವರಿಯಾಗಿ ಅಂತಂದ್ರೆ ಅದು ಸುಮ್ಮನೆ ತಗೊಳಕ್ ಸಾಧ್ಯ ಇಲ್ಲ. ಅವರ ಯೋಗ್ಯತೆ, ಅವರ ಅರ್ಹತೆ ಇದ್ದದ್ರಿಂದ ಈ ಒಂದು ಸ್ಥಾನಮಾನ ಸಿಕ್ತು. ಕೊಟ್ಮೇಲೆ ಏನ್ ಮಾಡೋದು ಅವರು? ಈ ದೇಶದಲ್ಲಿ ಎಲ್ಲೆಲ್ಲಿ ನದಿಗಳಿರ್ತವೆ, ಎಲ್ಲೆಲ್ಲಿ ನಾಲೆಗಳು ಕಟ್ಟಬೇಕು, ಎಲ್ಲೆಲ್ಲಿ ಬಿತ್ತನೆ ಬೀಜ ಕೊಡ್ಬೇಕು, ಎಲ್ಲೆಲ್ಲಿ ರಸಗೊಬ್ಬರ ಕೊಡ್ಬೇಕು, ಎಲ್ಲೆಲ್ಲಿ ನಾವು ಕೃಷಿಗರಿಗೆ ಕೃಷಿ ಮಾಡ್ತಕ್ಕಂಥ ಜನರಿಗೆ ಉತ್ತೇಜನ ಕೊಡ್ಬೇಕು, ಎಲ್ಲವನ್ನು ಒಂದು ಸ್ಟ್ರಕ್ಚರ್ ರೆಡಿ ಮಾಡ್ತಾರೆ. ತಗೊಂಡೋಗಿ ಪ್ರಧಾನಿ ಮುಂದೆ ಮಡಗ್ತಾರೆ. ಇದನ್ನೆಲ್ಲ ಸಹಕಾರ ಕೊಟ್ಟರಷ್ಟೇ ನಾವು ಈ ಏನು ಆಹಾರ ಸಮಸ್ಯೆಯಿಂದ ಬರಕ್ ಆಚೆ ಸಾಧ್ಯ ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಪ್ರಧಾನಿಯವರು ಏನ್ ಹೇಳ್ತಾರೋ ಅದಕ್ಕೆಲ್ಲ ಸಹಕರಿಸ್ತಾರೆ. ಬಹುಶಃ ಎರಡೇ ವರ್ಷದಲ್ಲಿ ಈ ದೇಶದಲ್ಲಿದ್ದಂತ ಬರಗಾಲದ ಪರಿಸ್ಥಿತಿಯಿಂದ ದೇಶವನ್ನ ಬಹುಶಃ ಏನು.
ಹಸಿರು ನಾಡಾಗಿ ಈ ದೇಶದ ಏನು ಏನು ಬರ ಹೊಂದಿದಂತ ದೇಶವನ್ನ ಹಸಿರು ನಾಡಾಗಿ ಪರಿವರ್ತನೆ ಮಾಡ್ತಾರೆ. ಬಹುಶಃ ಅವ್ರು ಬಿಟ್ಟರೆ ಆ ಸಂದರ್ಭದಲ್ಲಿ ಬೇರೆ ಯಾರ ಕೈ ಕೊಟ್ಟಿದ್ರು ಆ ಒಂದು ಕಷ್ಟದ ಪರಿಸ್ಥಿತಿನ ಭಾರತ ಭಾರತ ದೇಶವನ್ನ ಅಂತ ಒಂದು ಕಷ್ಟದ ಪರಿಸ್ಥಿತಿಯಿಂದ ಆಚೆ ತರೋದಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕು, ಇವತ್ತು ನಾವು ಬಾಂಗ್ಲಾದೇಶ ಅಂತ ಹೇಳ್ತೀವಿ ಅಂದ್ರೆ ಈ ದೇಶದ ರಕ್ಷಣಾ ಸಚಿವರಾಗಿ ಕೆಲಸ ಮಾಡ್ತಿದ್ದವರು ಬಾಬೂಜಿಯವರು, ಬಾಬು ಜಗಜೀವನ್ ರಾಮ್ ಅವರು ಅವತ್ತು ಈ ದೇಶದ ರಕ್ಷಣಾ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ದೇಶದ ರಕ್ಷಣಾ ವ್ಯವಸ್ಥೆಯನ್ನ ಅತ್ಯಂತ ಸದೃಢವಾಗಿ ಮುಂದುವರಿಸಿ ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆದಾಗ ಜಯವನ್ನು ಸಾಧಿಸಿ ಒಂದು ದೇಶದ ಉದಯಕ್ಕೆ ಕಾರಣ ಆಗ್ತಾರೆ ಬಾಬು ಜಗಜೀವನ್ ರಾಮ್ ಅವರು. ಅವತ್ತು ಬಾಂಗ್ಲಾದೇಶ ಉದಯ ಆಗುತ್ತೆ, ರಕ್ಷಣಾ ಸಚಿವರಾಗಿರ್ತಾರೆ, ಯುದ್ಧವನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ. ಮತ್ತೆ ಈ ಭಾರತ ದೇಶ ಅವತ್ತಿನ ಯುದ್ಧದಲ್ಲಿ ಗೆಲುವನ್ನು ತಂದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಒಂದು ದೇಶದ ಉದಯ ಆಗೋದಕ್ಕೂ ಸಹ ಇವರು ಕಾರಣ ಆಗ್ತಾರೆ. ಇವತ್ತಿಗೂ ಸಹ ಬಾಂಗ್ಲಾದೇಶದಲ್ಲಿ ಬಾಬು ಜಗಜೀವನ್ ರಾಮ್ ಅವ್ರನ್ನ ನೆನೆಸ್ಕೊಳ್ಳುವಂತ ಬಹುತೇಕ ಜನರಿದ್ದಾರೆ. ಯಾಕೆಂತಂದ್ರೆ ಅವತ್ತು ಏನಾದ್ರೂ ರಕ್ಷಣಾ ವ್ಯವಸ್ಥೆ ಹಿಂದೆ ಮುಂದೆ ಆಗಿತ್ತು ಅಂತಂದ್ರೆ, ಯುದ್ಧದಲ್ಲಿ ಸೋಲ್ತಿತ್ತು ಅಂತಂದ್ರೆ ಇವತ್ತು ಸಹ ಬಾಂಗ್ಲಾದೇಶ ಅನ್ನೋದು ಉದಯ ಆಯ್ತಿರ್ಲಿಲ್ಲ, ಪಾಕಿಸ್ತಾನ ನಡಿನಲ್ಲೇ ಇವತ್ತು ಅವ್ರು ಜೀವನ ಮಾಡಬೇಕಾಗಿತ್ತು. ಬಹುಶಃ ಇಂಥ ಉತ್ಕೃಷ್ಟವಾದಂತ ಕೆಲಸವನ್ನ ಮಾಡಿರುವಂತವ್ರು ಬಾಬು ಜಗಜೀವನ್ ರಾಮ್ ಅವರು. ಮತ್ತೆ ಎಂತೆಂಥ ಖಾತೆಗಳು ನಿಭಾಯಿಸಿದ್ದಾರೆ. ಸಾರಿಗೆ ಸಚಿವರಾಗಿದ್ರು, ಉದ್ಯೋಗ ವಿನಿಮಯ ಖಾತೆ ಸಚಿವರಾಗಿದ್ರು, ಕೃಷಿ ಸಚಿವರಾಗಿದ್ರು, ರಕ್ಷಣಾ ಸಚಿವರಾಗಿದ್ರು. ಎಸ್ ಏನೆಲ್ಲ ಈ ದೇಶದ ಸಚಿವ ಸಂಪುಟ ತೀರ್ಮಾನ ಮಾಡಿ ಅವತ್ತಿನ ಪ್ರಮುಖ ನಾಯಕರು ಏನೆಲ್ಲ ಜವಾಬ್ದಾರಿಯನ್ನು ಕೊಡ್ತಿದ್ರು ಅದನ್ನು ಸಮರ್ಥವಾಗಿ ನಿಭಾಯಿಸ್ತಿದ್ರು. ಲೆಕ್ಕ ಹಾಕೊಳ್ಳಿ, ಫಸ್ಟ್ ಟೈಮ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಗೆದ್ದಾಗ ಈ ದೇಶದ ಸಂಸತ್ ಸದಸ್ಯರಾಗಿ ಒಳಗಡೆ ಬಂದಾಗ ಕೃಷಿ ಸಚಿವರಾಗಿ ಇವ್ರನ್ನ ಕೊಡ್ತಾರೆ. ಅವತ್ತಿನ ಕ್ಯಾಬಿನೆಟ್ ನಲ್ಲಿ ಅತ್ಯಂತ ಕಡಿಮೆ ವಯಸ್ಸಿನ ಕೇಂದ್ರ ಸಚಿವ ಯಾರಾದ್ರೂ ಅವತ್ತಾಯ್ತು ಅಂತಂದ್ರೆ ಅದು ಅವತ್ತು ಆಗಿದ್ದು ಬಾಬು ಜಗಜೀವನ್ ರಾಮ್ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.